ಆಸ್ತಿ ಖರೀದಿ, ಮಾರಾಟ, ನೋಂದಣಿಗೆ ಹೊಸ ನಿಯಮ ಜಾರಿ. ಮತ್ತೊಂದು ಗುಡ್ ನ್ಯೂಸ್. ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿ ತಿಳಿಸಿಕೊಡುತ್ತೇವೆ. ನೀವು ನಮ್ಮ ಚಾನೆಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಐಕಾನ್ ಆನ್ ಮಾಡಿಕೊಳ್ಳಿ. ಸುಗಮ ಆಡಳಿತದತ್ತ ವಾರಾಂತ್ಯ ಕಾರ್ಯಾಚರಣೆ ಮೂಲಕ ಕರ್ನಾಟಕದ ಸಬ್ ರಿಜಿಸ್ಟ್ರಾರ್ ಕಚೇರಿಗಳ ಸುಧಾರಣೆ ಬಗ್ಗೆ ನೋಡೋಣ. ಕರ್ನಾಟಕ ಸರ್ಕಾರವು ವಾರಾಂತ್ಯದವರೆಗೆ ಸಬ್ ರಿಜಿಸ್ಟ್ರಾರ್ ಕಚೇರಿಗಳ ಕಾರ್ಯಾಚರಣೆಯನ್ನು ವಿಸ್ತರಿಸುವ ಮೂಲಕ ಸಾರ್ವಜನಿಕ ಸೇವೆಗಳನ್ನು ಸರಳೀಕರಿಸಲು ಮತ್ತು ತ್ವರಿತಗೊಳಿಸಲು ಮಹತ್ವದ ಕ್ರಮವನ್ನು ಕೈಗೊಂಡಿದೆ. ಅಕ್ಟೋಬರ್ 21, 2024ರಿಂದ ರಾಜ್ಯದಾದ್ಯಂತ ಆಯ್ದ ನೋಂದಣಿ ಕಚೇರಿಗಳು ಶನಿವಾರ ಮತ್ತು ಭಾನುವಾರದಂದು ಕಾರ್ಯನಿರ್ವಹಿಸುತ್ತವೆ. ನಿಯಮಿತ ಕೆಲಸದ ದಿನಗಳಿಗೆ ನಿರ್ಬಂಧಿಸದೆಯೇ ಆಸ್ತಿ ನೋಂದಣಿ ಮತ್ತು ಇತರ ಕಾನೂನು ವಿಧಿವಿಧಾನಗಳನ್ನು ಪೂರ್ಣಗೊಳಿಸುವ ಸಾಮರ್ಥ್ಯವನ್ನು ನಾಗರಿಕರಿಗೆ ನೀಡುತ್ತವೆ. ಈ ನಿರ್ಧಾರವನ್ನು ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಅವರು ದೃಢಪಡಿಸಿದರು. ಸಾರ್ವಜನಿಕ ಸೇವೆಗಳನ್ನು ಹೆಚ್ಚು ಸುಲಭವಾಗಿ ಮತ್ತು ಪರಿಣಾಮಕಾರಿಯಾಗಿ ಮಾಡುವ ಗುರಿಯನ್ನು ಹೊಂದಿದೆ, ವಿಶೇಷವಾಗಿ ಕಾರ್ಮಿಕ ವರ್ಗ ಮತ್ತು ನೋಂದಣಿಗಾಗಿ ಹೊರ ರಾಜ್ಯದಿಂದ ಪ್ರಯಾಣಿಸುವವರಿಗೆ. ವಾರಾಂತ್ಯದ ಕಾರ್ಯಾಚರಣೆಗಳ ಹಿಂದಿನ ತಾರ್ಕಿಕತೆ. ಈ ಉಪಕ್ರಮವು ಸುಗಮ ಆಡಳಿತ, ಸುಲಭ ಆಡಳಿತ ಒದಗಿಸಲು ಸರ್ಕಾರದ ವ್ಯಾಪಕ ಪ್ರಯತ್ನದ ಭಾಗವಾಗಿದೆ. ಈ ಬದಲಾವಣೆಯನ್ನು ಪ್ರೇರೇಪಿಸುವ ಪ್ರಮುಖ ಅಂಶವೆಂದರೆ ಕೆಲಸ ಮಾಡುವ ವೃತ್ತಿಪರರು ಎದುರಿಸುತ್ತಿರುವ ಅನಾನುಕೂಲತೆಯಾಗಿದೆ. ಅವರು ನೋಂದಣಿ ಕಚೇರಿಗಳಿಗೆ ಭೇಟಿ ನೀಡಲು ವಾರದ ದಿನಗಳಲ್ಲಿ ಸುಲಭವಾಗಿ ಸಮಯ ತೆಗೆದುಕೊಳ್ಳುವುದಿಲ್ಲ. ವಾರಾಂತ್ಯದ ಸೇವೆಗಳ ಬೇಡಿಕೆಯು ಸ್ವಲ್ಪ ಸಮಯದವರೆಗೆ ಬೆಳೆಯುತ್ತಿದೆ. ನಿರ್ಬಂಧಿತ ವಾರದ ದಿನ ಮಾತ್ರ ಕಾರ್ಯಾಚರಣೆಗಳಿಂದ ಉಂಟಾಗುವ ವಿಳಂಬಗಳು ಮತ್ತು ಸಮಯದ ನಿರ್ಬಂಧಗಳ ಬಗ್ಗೆ ನಾಗರಿಕರು ನಿರಾಶೆಯನ್ನು ವ್ಯಕ್ತಪಡಿಸುತ್ತಾರೆ. ಹೆಚ್ಚುವರಿಯಾಗಿ, ಇತರ ರಾಜ್ಯಗಳು ಅಥವಾ ದೂರದ ಪ್ರದೇಶಗಳ ಜನರು ನೋಂದಣಿಗಳನ್ನು ಪೂರ್ಣಗೊಳಿಸಲು ಅನೇಕ ಬಾರಿ ಪ್ರಯಾಣಿಸಬೇಕಾಗಿತ್ತು. ಇದು ಸಮಯ ತೆಗೆದುಕೊಳ್ಳುತ್ತದೆ ಮತ್ತು ದುಬಾರಿಯಾಗಿದೆ. ವಾರಾಂತ್ಯದ ಲಭ್ಯತೆಯೊಂದಿಗೆ ಅವರ ರಜೆಯ ದಿನಗಳಲ್ಲಿ ಈ ಕಾರ್ಯಗಳನ್ನು ಪೂರ್ಣಗೊಳಿಸಲು ಅವರಿಗೆ ಈಗ ಸುಲಭವಾಗುತ್ತದೆ. ಅನುಷ್ಠಾನದ ವಿವರಗಳು. ಆರಂಭದಲ್ಲಿ ಪ್ರತಿ ತಿಂಗಳ ಮೂರನೇ ಶನಿವಾರ ಮತ್ತು ಭಾನುವಾರದಿಂದ ಪ್ರಾರಂಭವಾಗುವ ವಾರಾಂತ್ಯದಲ್ಲಿ ಪ್ರತಿ ಜಿಲ್ಲೆಯಲ್ಲಿ ಒಂದು ಸಬ್ ರಿಜಿಸ್ಟ್ರಾರ್ ಕಚೇರಿ ಕಾರ್ಯನಿರ್ವಹಿಸುತ್ತದೆ. ಈ ದಿನಗಳಲ್ಲಿ ತೆರೆದಿರುವ ನಿರ್ದಿಷ್ಟ ಕಚೇರಿಗಳನ್ನು ನಾಗರಿಕರು ಅವರು ಎಲ್ಲಿ ಸೇವೆಗಳನ್ನು ಪ್ರವೇಶಿಸಬಹುದು ಎಂಬುದರ ಕುರಿತು ತಿಳಿದಿರುವುದನ್ನು ಖಚಿತಪಡಿಸಿಕೊಳ್ಳಲು ಮುಂಚಿತವಾಗಿ ಘೋಷಿಸಲಾಗುತ್ತದೆ. ವಾರಾಂತ್ಯದ ಕಾರ್ಯಾಚರಣೆಗಳಿಗೆ ಯಾವ ಕಚೇರಿ ತೆರೆದಿರುತ್ತದೆ ಎಂಬ ಮಾಹಿತಿಯನ್ನು ಸಹ ಆನ್ಲೈನ್ನಲ್ಲಿ ಒದಗಿಸಲಾಗುತ್ತದೆ. ಸಮತೋಲನವನ್ನು ಕಾಯ್ದುಕೊಳ್ಳಲು ಈ ವಾರಾಂತ್ಯದ ಪಾಳಿಗಳಲ್ಲಿ ಕೆಲಸ ಮಾಡುವ ಸಿಬ್ಬಂದಿಗೆ ಮಂಗಳವಾರದ ದಿನದ ರಜೆಯೊಂದಿಗೆ ಪರಿಹಾರವನ್ನು ನೀಡಲಾಗುತ್ತದೆ. ಸರ್ಕಾರಿ ನೌಕರರ ಮೇಲೆ ಯಾವುದೇ ಓವರ್ಲೋಡ್ ಇಲ್ಲ ಎಂದು ಖಚಿತಪಡಿಸಿಕೊಳ್ಳಲಾಗುತ್ತದೆ. ಈ ಪರಿಭ್ರಮಣ ವ್ಯವಸ್ಥೆಯು ಸಿಬ್ಬಂದಿಗೆ ಹೆಚ್ಚಿನ ಹೊರೆಯಾಗದಂತೆ ಸೇವೆಗಳು ಸುಗಮವಾಗಿರುವುದನ್ನು ಖಚಿತಪಡಿಸುತ್ತದೆ ಮತ್ತು ಸಂಪೂರ್ಣ ಪ್ರಕ್ರಿಯೆಯನ್ನು ಹೆಚ್ಚು ಪರಿಣಾಮಕಾರಿಯಾಗಿ ಮಾಡುತ್ತದೆ. ಆಸ್ತಿ ನೋಂದಣಿ ವಂಚನೆಯನ್ನು ನಿಭಾಯಿಸುವುದು. ವಂಚನೆ ಎ ಆಸ್ತಿ ನೋಂದಣಿಗಳ ಬಗ್ಗೆ ಹೆಚ್ಚುತ್ತಿರುವ ಕಾಳಜಿಯನ್ನು ಪರಿಹರಿಸಲು ಸರ್ಕಾರವು ಮಹತ್ವದ ಕ್ರಮಗಳನ್ನು ತೆಗೆದುಕೊಂಡಿದೆ. ಅಕ್ರಮ ನೋಂದಣಿಗಳನ್ನು ತಡೆಗಟ್ಟಲು ಹೊಸ ಡಿಜಿಟಲ್ ಏಕೀಕರಣ ನಿಯಮಗಳನ್ನು ಪರಿಚಯಿಸಲಾಗಿದೆ. ಇದು ಗಂಭೀರ ಸಮಸ್ಯೆಯಾಗಿದೆ, ವಿಶೇಷವಾಗಿ ಬೆಂಗಳೂರಿನಲ್ಲಿ. ಕೆಲವು ವ್ಯಕ್ತಿಗಳು ಖೋಟಾ ದಾಖಲೆಗಳೊಂದಿಗೆ ಆಸ್ತಿಗಳನ್ನು ನೋಂದಾಯಿಸಲು ನಿರ್ವಹಿಸುತ್ತಿದ್ದರು. ಅಧಿಕೃತ ಪ್ರಕ್ರಿಯೆಗಳನ್ನು ತಪ್ಪಿಸಿ ಗಮನಾರ್ಹ ತೆರಿಗೆ ವಂಚನೆ ಮತ್ತು ವಂಚನೆಗೆ ಕಾರಣವಾಯಿತು. ಎಲ್ಲಾ ದಾಖಲಾತಿಗಳನ್ನು ಡಿಜಿಟಲ್ ಅಳವಡಿಸುವ ಮೂಲಕ ಪರಿಶೀಲಿಸುವುದು ಕಡ್ಡಾಯವಾಗಿದೆ ಎಂದು ಸಚಿವ ಕೃಷ್ಣ ಬೈರೇಗೌಡ ಬಹಿರಂಗಪಡಿಸಿದರು.
ಈ ನಿಯಮದ ಪರಿಚಯವು ಎಲ್ಲಾ ನೋಂದಾಯಿತ ಆಸ್ತಿಗಳು ಮಾನ್ಯವಾದ ಖಾತಾ ಮಾಲೀಕತ್ವದ ದಾಖಲೆ ಹೊಂದಿರಬೇಕು ಮತ್ತು ಆಸ್ತಿಗಳನ್ನು ಕಾನೂನುಬದ್ಧವಾಗಿ ಮತ್ತು ಸ್ಪಷ್ಟವಾಗಿ ಲೆಕ್ಕಹಾಕಲಾಗುತ್ತದೆ ಎಂದು ಖಚಿತಪಡಿಸುತ್ತದೆ, ವಂಚನೆಗೆ ಅವಕಾಶಗಳನ್ನು ಕಡಿಮೆ ಮಾಡುತ್ತದೆ. ಈ ಡಿಜಿಟಲ್ ಏಕೀಕರಣದಿಂದ ನಕಲಿ ನೋಂದಣಿಗಳನ್ನು ತಡೆಯಬಹುದು ಮತ್ತು ಆಸ್ತಿ ವ್ಯವಹಾರಗಳು ಹೆಚ್ಚು ಪಾರದರ್ಶಕ ಮತ್ತು ಸುರಕ್ಷಿತವಾಗಿರುತ್ತವೆ. ಇದಲ್ಲದೆ ಎಲ್ಲಾ ಆಸ್ತಿ ನೋಂದಣಿಗಳಿಗೆ ಸ್ಕೆಚ್ ಪರಿಶೀಲನೆಯನ್ನು ಕಡ್ಡಾಯಗೊಳಿಸಲಾಗಿದೆ. ಇದನ್ನು ಮೊದಲು ಹಲವು ಸಂದರ್ಭಗಳಲ್ಲಿ ಕಡೆಗಣಿಸಲಾಗಿತ್ತು. ಜನವರಿ 2024ರಿಂದ ಸರಿಯಾದ ರೇಖಾಚಿತ್ರಗಳಿಲ್ಲದೆ 200ಕ್ಕೂ ಹೆಚ್ಚು ನೋಂದಣಿ ಪ್ರಕರಣಗಳನ್ನು ಈಗಾಗಲೇ ಗುರುತಿಸಲಾಗಿದೆ ಮತ್ತು ಈ ಅಕ್ರಮಗಳನ್ನು ಪರಿಹರಿಸಲು ಸರ್ಕಾರ ಕ್ರಮಗಳನ್ನು ತೆಗೆದುಕೊಂಡಿದೆ. ಬೋಗಸ್ ನೋಂದಣಿಗಳು ಮತ್ತು ತೆರಿಗೆ ವಂಚನೆಯನ್ನು ಪರಿಹರಿಸುವುದು. ಸರ್ಕಾರವು ಇತರರು ಎಂಬ ಹೆಸರಿನ ನೋಂದಣಿಯ ವರ್ಗವನ್ನು ಗುರುತಿಸಿದೆ. ಇದು ಆಶ್ರಯದಂತಹ ನಿರ್ದಿಷ್ಟ ರೀತಿಯ ಆಸ್ತಿಗಾಗಿ ಉದ್ದೇಶಿಸಲಾಗಿದೆ. ಇನ್ನು ಹೆಚ್ಚಿನ ಶುಲ್ಕಗಳು ಮತ್ತು ತೆರಿಗೆಗಳನ್ನು ಪಾವತಿಸುವುದನ್ನು ತಪ್ಪಿಸಲು ಈ ವರ್ಗವನ್ನು ಕೆಲವು ವ್ಯಕ್ತಿಗಳು ದುರ್ಬಳಕೆ ಮಾಡಿಕೊಂಡಿದ್ದಾರೆ. ಈ ಜನರು ಈ ವರ್ಗದ ಅಡಿಯಲ್ಲಿ ತಮ್ಮ ಖಾಸಗಿ ಆಸ್ತಿಗಳನ್ನು ತಪ್ಪಾಗಿ ಘೋಷಿಸುತ್ತಾರೆ. ಇದು ಸರ್ಕಾರಕ್ಕೆ ಗಮನಾರ್ಹ ಆದಾಯ ನಷ್ಟಕ್ಕೆ ಕಾರಣವಾಗುತ್ತದೆ. ಬೆಂಗಳೂರು ಒಂದರಲ್ಲೇ ₹250 ಕೋಟಿ ತೆರಿಗೆ ವಂಚನೆ ಪ್ರಕರಣಗಳನ್ನು ಸರ್ಕಾರ ಪತ್ತೆ ಮಾಡಿದೆ. ಅಂತಹ ಪ್ರಕರಣಗಳನ್ನು ಪತ್ತೆಹಚ್ಚಲು ಮತ್ತು ಸರಿಪಡಿಸಲು ಕಟ್ಟುನಿಟ್ಟಾದ ಕ್ರಮಗಳು ಈಗ ಜಾರಿಯಲ್ಲಿವೆ. ಅಂತಹ ಮೋಸದ ಚಟುವಟಿಕೆಗಳಲ್ಲಿ ತೊಡಗಿರುವ ವ್ಯಕ್ತಿಗಳನ್ನು ಹೊಣೆಗಾರರನ್ನಾಗಿ ಮಾಡಲಾಗುತ್ತದೆ ಎಂದು ಖಚಿತಪಡಿಸುತ್ತದೆ. ಆಸ್ತಿ ಖರೀದಿದಾರರು ಮತ್ತು ಮಾರಾಟಗಾರರಿಗೆ ಒಂದು ವರದಾನ. ಆಸ್ತಿ ಖರೀದಿದಾರರು ಮತ್ತು ಮಾರಾಟಗಾರರಿಗೆ ಈ ಕ್ರಮವು ವಿಶೇಷವಾಗಿ ಪ್ರಯೋಜನಕಾರಿಯಾಗಿದೆ. ವಾರಾಂತ್ಯದಲ್ಲಿ ಆಸ್ತಿಗಳನ್ನು ನೋಂದಾಯಿಸುವ ಆಯ್ಕೆಯೊಂದಿಗೆ ರಿಯಲ್ ಎಸ್ಟೇಟ್ ಅನ್ನು ಖರೀದಿಸುವ ಮತ್ತು ಮಾರಾಟ ಮಾಡುವ ಪ್ರಕ್ರಿಯೆಯು ಹೆಚ್ಚು ಅನುಕೂಲಕರವಾಗಿರುತ್ತದೆ. ಇನ್ನು ಮುಂದೆ ವ್ಯಕ್ತಿಗಳು ತಮ್ಮ ಕೆಲಸದ ವೇಳಾಪಟ್ಟಿಯನ್ನು ಅಡ್ಡಿಪಡಿಸಬೇಕಾಗಿಲ್ಲ ಅಥವಾ ಅನಾನುಕೂಲ ಸಮಯದಲ್ಲಿ ಸರ್ಕಾರಿ ಕಚೇರಿಗಳಿಗೆ ಪ್ರಯಾಣಿಸಬೇಕಾಗಿಲ್ಲ. ಶೆಡ್ಯೂಲಿಂಗ್ನಲ್ಲಿನ ನಮ್ಯತೆಯು ಸಾಮಾನ್ಯವಾಗಿ ಆಸ್ತಿ ವಹಿವಾಟುಗಳಿಗೆ ಸಂಬಂಧಿಸಿದ ಒತ್ತಡವನ್ನು ನಿವಾರಿಸಲು ಮತ್ತು ಬಾಕಿ ಉಳಿದಿರುವ ನೋಂದಣಿಗಳ ಬ್ಯಾಕ್ಲಾಗ್ ಅನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಹೆಚ್ಚುವರಿಯಾಗಿ, ವಾರಾಂತ್ಯದಲ್ಲಿ ಆಸ್ತಿ ನೋಂದಣಿಗೆ ಅವಕಾಶ ನೀಡುವ ಮೂಲಕ ರಾಜ್ಯ ಸರ್ಕಾರವು ಆಸ್ತಿ ವಹಿವಾಟಿನಿಂದ ತನ್ನ ಆದಾಯವನ್ನು ಹೆಚ್ಚಿಸಲು ಆಶಿಸುತ್ತಿದೆ. ವಾರದ ದಿನದ ನೋಂದಣಿಯ ಅನಾನುಕೂಲತೆಯಿಂದಾಗಿ ಅನೇಕ ಜನರು ಆಸ್ತಿ ಖರೀದಿಯನ್ನು ವಿಳಂಬಗೊಳಿಸಿದ್ದಾರೆ. ಆದರೆ ವಾರಾಂತ್ಯದ ಲಭ್ಯತೆಯೊಂದಿಗೆ ಸಂಭಾವ್ಯ ಖರೀದಿದಾರರು ಮತ್ತು ಮಾರಾಟಗಾರರಿಗೆ ಪ್ರಕ್ರಿಯೆಯು ಹೆಚ್ಚು ಆಕರ್ಷಕವಾಗುತ್ತದೆ. ನೋಂದಣಿ ಕಚೇರಿ ಸಮಯವನ್ನು ವಾರಾಂತ್ಯಕ್ಕೆ ವಿಸ್ತರಿಸುವ ಕರ್ನಾಟಕ ಸರ್ಕಾರದ ನಿರ್ಧಾರವು ಆಡಳಿತವನ್ನು ಸಾರ್ವಜನಿಕರಿಗೆ ಹೆಚ್ಚು ಸುಲಭವಾಗಿಸುವ ನಿಟ್ಟಿನಲ್ಲಿ ಪ್ರಗತಿಪರ ಹೆಜ್ಜೆಯನ್ನು ಪ್ರತಿನಿಧಿಸುತ್ತದೆ. ವಾರಾಂತ್ಯದಲ್ಲಿ ಸಾರ್ವಜನಿಕ ಸೇವೆಗಳನ್ನು ಪ್ರವೇಶಿಸಬಹುದೆಂದು ಖಚಿತಪಡಿಸಿಕೊಳ್ಳುವ ಮೂಲಕ ಸರ್ಕಾರವು ದಕ್ಷತೆಯನ್ನು ಸುಧಾರಿಸುವುದು ಮಾತ್ರವಲ್ಲದೆ ಸಾರ್ವಜನಿಕ ಅಗತ್ಯಗಳನ್ನು ಪರಿಹರಿಸುವ ಬದ್ಧತೆಯನ್ನು ಪ್ರದರ್ಶಿಸುತ್ತದೆ. ಈ ಉಪಕ್ರಮವು ಆಡಳಿತದ ಇತರ ಕ್ಷೇತ್ರಗಳಲ್ಲಿ ಇದೇ ರೀತಿಯ ಸುಧಾರಣೆಗಳಿಗೆ ದಾರಿ ಮಾಡಿಕೊಡುವ ಸಾಧ್ಯತೆಯಿದೆ. ಅಲ್ಲಿ ಸರ್ಕಾರವು ವಾರಾಂತ್ಯದಲ್ಲಿ ನಿರ್ಣಾಯಕ ಸೇವೆಗಳನ್ನು ಲಭ್ಯವಾಗುವಂತೆ ಮಾಡುತ್ತದೆ, ಅಂತಿಮವಾಗಿ ಆಡಳಿತದಲ್ಲಿ ಸಾರ್ವಜನಿಕ ತೃಪ್ತಿ ಮತ್ತು ನಂಬಿಕೆಯನ್ನು ಹೆಚ್ಚಿಸುತ್ತದೆ. ಕೊನೆಯಲ್ಲಿ, ಈ ಅಭಿವೃದ್ಧಿಯು ಈ ಸೇವೆಗಳನ್ನು ಅವಲಂಬಿಸಿರುವ ರಾಜ್ಯದಾದ್ಯಂತ ಸಾವಿರಾರು ನಾಗರಿಕರಿಗೆ ಜೀವನವನ್ನು ಸುಲಭಗೊಳಿಸುತ್ತದೆ. ಡಿಜಿಟಲ್ ಏಕೀಕರಣವನ್ನು ಕಾರ್ಯಗತಗೊಳಿಸುವ ಕ್ರಮವು ಪಾರದರ್ಶಕತೆಯನ್ನು ಹೆಚ್ಚಿಸುತ್ತದೆ ಮತ್ತು ವಂಚನೆಯನ್ನು ಕಡಿಮೆ ಮಾಡುತ್ತದೆ, ಆಸ್ತಿ ವಹಿವಾಟುಗಳಿಗೆ ಸುರಕ್ಷಿತ, ವಿಶ್ವಾಸಾರ್ಹ ವ್ಯವಸ್ಥೆಯನ್ನು ಖಚಿತಪಡಿಸುತ್ತದೆ. ಕರ್ನಾಟಕವು ಉತ್ತಮ ಆಡಳಿತದತ್ತ ಈ ದಾಪುಗಾಲುಗಳನ್ನು ತೆಗೆದುಕೊಳ್ಳುತ್ತಿರುವುದರಿಂದ ದೇಶದ ಉಳಿದ ಭಾಗಗಳು ಶೀಘ್ರದಲ್ಲೇ ಇದನ್ನು ಅನುಸರಿಸಬಹುದು. ವಾರಾಂತ್ಯದ ಸೇವೆಗಳನ್ನು ಸಾರ್ವಜನಿಕ ಆಡಳಿತದಲ್ಲಿ ರೂಢಿಯಾಗಿಸಬಹುದು.